ನಾವು ನಾಲ್ಕು ವರ್ಷದಿಂದ ಸತತವಾಗಿ ಗಣೇಶ್ ಇಪ್ಪತ್ತೊಂದು ದಿವಸ ಉತ್ಸ್ ಉತ್ಸವ ಉತ್ಸವಿಸ್ತಾ ಇದ್ದೇವೆ. ಹಾಗೆ ಪ್ರೊಸೆಷನ್ನು ಮಾಡ್ತಾ ಇದ್ದೇವೆ. ಹಾಗೂ ವಿವಿಧತೆ ಅಂದ್ರೆ ನಾವು ಪ್ರತಿ ವರ್ಷ ಒಂದೊಂದು ಬೇರೆ ಬೇರೆ, ಅಂದ್ರೆ ಫಸ್ಟ್ ವರ್ಷ ಶಿವಾಜಿ, ಆನಂತರ ಈ ಸಲ ತಿರುಪತಿ ಮತ್ತು ರಾಮ ಮಂದಿರ, ಹಿಂಗೆ ಆನಂತರ ಬಹುಸಂಖ್ಯಾತ ಹಿಂದೂ ಇರುವ ನಮ್ಮ ದೇಶದಲ್ಲಿ ಒಟ್ಟುಗೂಡಿಸುವುದು, ನಮ್ಮ ಹಿಂದೂಗಳಿಗೆ ಒಟ್ಟುಗೂಡಿಸುವುದು, ನಮ್ಮ ಹಿಂದಿನ ಪುರಾತನ ಇದ್ರ ಬಗ್ಗೆ ಡಿ- ಇದು ಒಂದುಗೂಡಿಸಿ ನಮ್ಮ ಮುಂದೆ ಹಿಂಗೆ ಧರ್ಮದ ಬಗ್ಗೆ ಜಾಗರಣ ಮಾಡೋದು. ಆನಂತರ ನಮ್ಮದು ಗುಲ್ಬರ್ಗನಲ್ಲಿ ಪೀಸ್ ಇದೆ, ಯಾವುದೇ ಥರ ಇದು ಇಲ್ಲ. ಆನಂತರ ಪ್ರೊಸೆಷನ್ನಲ್ಲಿ ಚೆನ್ನಾಗಿ ಜನ ಕೂಡಿಸ್ ಕೂಡಿ ಪ್ರೊಸೆಷನ್ ಮಾಡ್ತಾ ಇದ್ದೆವು. ಆನಂತರ ತಮ್ಮದು ಬಹಳ ಸಹಕಾರ ಇದೆ, ಪತ್ರಿಕಾ ಮೀಡಿಯಾದವ್ರದ್ದಾಗಲಿ, ಪ್ರಿಂಟ್ ಎಲೆಕ್ಟ್ರಾನಿಕ್ ಆಗಲಿ, ತಮ್ಮದು ನಾಲ್ಕು ವರ್ಷದಿಂದ ಸತತವಾಗಿ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ರಿ. ಆನಂತರ ಹಿಂಗೆ ಮುಂದೆ ವರಿಲಿ ಅಂತ ನಾನು ಎರಡು ಮಾತು ಮುಗಿಸ್ತೇನೆ.
ಈ ಇಪ್ಪತ್ತೊಂದು ದಿನಗಳ ವೈಭವ ಭಾಳ ಚೆನ್ನಾಗಿ ನಾವು ಮಾಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ಒಳ್ಳೆ ವೈಭವ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದೆ. ಹಿಂದೂ ಮಹಾಗಣಪತಿಯ ಒಂದು ಉದ್ದೇಶ ಅಂತ ಹೇಳಿದ್ರೆ, ಮೊದಲು ನಮ್ಮಲ್ಲಿ ಈ ಪಂಚ ಪರಿವರ್ತನೆಗಳನ್ನು ತರಬೇಕು ಅಂತ ಅನ್ನೋದು ಒಂದು ಮುಖ್ಯ ಉದ್ದೇಶ. ಆ ಪಂಚ ಪರಿವರ್ತನೆಗಳ ಮುಖಾಂತರ ಎಲ್ಲರಲ್ಲೂ ಕೂಡ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ನಾವೆಲ್ಲರೂ ಒಂದು ಅಂತನ್ನೋದು, ಅಥವಾ ದೇಶಭಕ್ತಿಯದ್ದಾಗಲಿ ಆಗಲಿ, ಅಥವಾ ಆಚರಣೆಗಳ ಬಗ್ಗೆ ಆಗಲಿ, ಅಥವಾ ನಮ್ಮ ಪದ್ಧತಿಗಳ ಬಗ್ಗೆ ಆಗಲಿ, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಕುಟುಂಬವನ್ನು ಈ ರೀತಿಯಾಗಿ ಎಲ್ಲರಲ್ಲೂ ಕೂಡ ಒಂದು ಎಚ್ಚರಿಕೆ ಅಂತ ಅನ್ನೋ ಅನ್ನೋ ಅನ್ನೋದಕ್ಕಿಂತ ಅವರಲ್ಲಿ ಈ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಮೂಲ ಉದ್ದೇಶ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಕುಟುಂಬ ಪ್ರಬೋಧನ ಕುಟುಂಬ ಪ್ರಬೋಧನ ಇದರಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದಾಗ, ಈಗ ನಮ್ಮ ಪ್ರತಿ ವರ್ಷ ಏನು ನಾವು ಗಣಪತಿಯನ್ನ ಕೂಡಿಸ್ತೀವಿ, ಗಣಪತಿಯ ಸ್ಥಾಪನೆಯನ್ನ ಯಾಕೆ ಮಾಡ್ತೀವಿ, ಎಲ್ಲ ಕುಟುಂಬದ ಎಲ್ಲರಿಗೂ ಗೊತ್ತಿರಬೇಕು. ಸಣ್ಣ ಸಣ್ಣ ಮಕ್ಕಳಿಗೆ ಇವತ್ತು ಗಣಪತಿ ಉತ್ಸವ ಅಂತ ಹೇಳಿದ್ರೆ ಒಂದು ಯಾವುದೋ ಒಂದು ವಿದೇಶಿ ಸಂಗೀತ ಹಾಡೋದು, ಯಾವುದೋ ಒಂದು ವಸ್ತ್ರವನ್ನು ಹಾಕ್ಕೊಳ್ಳೋದು, ಅದು ನಮ್ಮ ದೇಶಕ್ಕೆ ನಮ್ಮ ಸಂಸ್ಕೃತಿಗೆ ಶ್ರೇಭ್ಯ ಅಲ್ಲದಂಥ ಒಂದು ಆಚರಣೆ ಆಗ್ಬಿಟ್ಟಿದೆ. ಅಥವಾ ಗಣಪತಿಯ ವಿಸರ್ಜನೆ ಸಮಯದಲ್ಲಿ ಏನೋ ಒಂದು ಆಚರಣೆಕ್ಕಿಂತ ಹೆಚ್ಚಾಗಿ ಅದನ್ನು ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು, ಹಾಂ ಗಣಪತಿಯನ್ನ ಯಾವ ಭಕ್ತಿ ಭಾವದಿಂದ ನಾವು ಹೇಗೆ ಸ್ಥಾಪನೆ ಮಾಡ್ತೀವಿ, ವಿಸರ್ಜನೆ ಕಾಲದಲ್ಲೂ ಕೂಡ ನಾವು ಅದೇ ರೀತಿಯಾಗಿ ವಿಸರ್ಜನೆಯನ್ನು ಮಾಡಬೇಕು. ಆಮೇಲೆ ಯಾಕೆ ಗಣಪತಿಯ ಒಂದು ಸ್ಥಾಪನೆಯ ಮಹತ್ವ ಏನು ಅನ್ನೋದ್ರ ಬಗ್ಗೆನೂ ಕೂಡ ಬೌದ್ಧಿಕವನ್ನ ಇಟ್ಟು ಜನರಿಗೆಲ್ರಿಗೂ ಕೂಡ ಅದರ ವಿಷಯವನ್ನ ನಾವು ತಿಳಿಪಡಿಸಿದ್ವಿ. ಆವನ್ನ ಆ ವಿಷಯವನ್ನ ಹೇಳ್ಪಡ್ಲಿಕ್ಕೆ ವೆಂಕಟರಮಣ ನಾಯಕ್ ದಕ್ಷಿಣ ಕನ್ನಡದವರು ಅವರ ಒಂದು ಬೌದ್ಧಿಕ ಇತ್ತು. ಅದರಲ್ಲಿ ಅವರು ಹೇಳಿದ್ದಲ್ದೇನೆ ನಾವು ಕೂಡ ಎಲ್ಲರಿಗೂ ಕೂಡ ಗಣಪತಿಯ ಸ್ಥಾಪನೆಯ ಪೂಜಾ ವಿಧಾನದ ಪುಸ್ತಕಗಳನ್ನು ಕೂಡ ಕೊಟ್ವಿ. ಅವರು ಅದೇ ರೀತಿಯಾಗಿ ಮನೆಯಲ್ಲಿ ಹೋಗಿದ್ದಾದ್ಮೇಲೆ ಅದನ್ನ ಯಾವ ರೀತಿಯಾಗಿ ಅವರು ಸ್ಥಾಪನೆ ಮಾಡಿಕೊಂಡು ಅದನ್ನು ನಮ್ಮ ಸಂಸ್ಕೃತಿಯನ್ನು ಯಾವ ರೀತಿಯಾಗಿ ಉಳಿಸ್ಕೊಂಡು ಹೋಗ್ಬೇಕನ್ನೋ ವಿಷಯದ ಕುರಿತು ಕೂಡ ನಾವು ಅದನ್ನು ಹೇಳಿದ್ವಿ. ಹಾಗೆಯೇ ಪರಿಸರ ಜಾಗೃತಿ, ಎರಡನೇ ವಿಷಯ ಪರಿಸರ ಜಾಗೃತಿ. ಈ ಪರಿಸರ ಜಾಗೃತಿಯ ಇದರಲ್ಲಿ ನಾವು ಮಾಡಿದ್ದ ಇನ್ನೊಂದು ಏನು ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ಇಲ್ಲಿ ಊಟ ಮಾಡಿ ಒಗಿತಕ್ಕಂಥ ಪ್ಲಾಸ್ಟಿಕ್ ಪ್ಲೇಟ್ಗಳನ್ನು ನಾವು ಮತ್ತೆ ಅದು ಪರಿಸರಕ್ಕೆ ಹಾನಿ ಆಗಬಾರ್ದು, ನೀರಿನ ಗ್ಲಾಸ್ಗಳನ್ನು ಕುಡಿದು ಅಲ್ಲಲ್ಲಲ್ಲಿ ಬಿಸಾಗ ಹೋಗೋದು ಅಂಥದ್ದು ಆಗಬಾರ್ದು ಅಂತ ಹೇಳಿ ಆ ಎಚ್ಚರಿಕೆಯನ್ನು ನಾವು ಅದನ್ನು ಇಲ್ಲಿ ಪಾಲಿಸಿದ್ದೀವಿ. ಜನರಿಗೂ ಕೂಡ ಮತ್ತೆ ಇಂಥ ಕಾರ್ಯಕ್ರಮಗಳಾದಾಗ ಈ ರೀತಿ ಪ್ಲಾಸ್ಟಿಕ್ಕನ್ನು ಎಲ್ಲಿ ಬೇಕೋ ಅಲ್ಲಿ ಬಳಸಿ ಅದು ಕಾರ್ಯಕ್ರಮದ ನಂತರ ಅಲ್ಲೇ ಒಂದು ಬಿಸಾಕೋದಾಗಲಿ ಅಥವಾ ಇಷ್ಟು ದಿವಸಗಳಿಂದ ನಡೀತಾ ಇದೆ, ನೀವೆಲ್ಲ ನೋಡ್ಬೋದು. ಪ್ರತಿದಿನ ಸಾವಿರಾರು ಒಂದೊಂದು ಕ್ವಿಂಟಲ್ಗಿಂತ ಹೆಚ್ಚು ಪ್ರಸಾದವನ್ನು ವಿತರಣೆ ಮಾಡಿದ್ದೀವಿ. ಇಲ್ಲೆಲ್ಲೂ ಒಂದಿಷ್ಟು ಕೂಡ ನಮಗೆ ಕಸ ಕಾಣಿಸ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಇದೊಂದು ಆದರ್ಶ ಗಣಪತಿ, ನಮ್ಮ ಹಿಂದೂ ಮಹಾಗಣಪತಿ ಅಂದ್ರೆ ಒಂದು ಆದರ್ಶ. ಇಲ್ಲಿ ಯಾವುದೇ ರೀತಿಯಿಂದ ನಾವೇನು ಪಂಚ ಪರಿವರ್ತನೆಗಳನ್ನ ಇಟ್ಕೊಂಡಿದ್ದೀವಿ, ಉದ್ದೇಶ ಇಟ್ಕೊಂಡಿದ್ದೀವಿ, ಅದರ ಪೂರಕವಾಗಿಯೇ ನಾವು ಮಾಡಿದ್ದೀವಿ. ಅಷ್ಟು ಸ್ವಚ್ಛತೆಯನ್ನು ಕೂಡ ಕಾಪಾಡ್ಕೊಂಡು ಹೋಗಿದ್ದೀವಿ. ಇನ್ನು ಮೂರನೇ ವಿಷಯ ಸಾಮಾಜಿಕ ಸಾಮರಸ್ಯ. ಎಲ್ಲರಲ್ಲಿಯೂ ಕೂಡ ಒಂದು ನಾವೆಲ್ಲರೂ ಒಂದು ಅಂತ ಅನ್ನುವ ಒಂದು ಸಾಮಾಜಿಕತೆ ಭಾವನೆ ಬೆಳೆಸಬೇಕು. ಬರೀ ಒಂದು ಯಾವುದೇ ಒಂದು ಜಾತಿ ಅಥವಾ ಮತಕ್ಕೆ ಸೀಮಿತ ಆಗಿರಬಾರ್ದು. ಎಲ್ಲ ಸಮುದಾಯದವರು ಕೂಡ ಈ ಒಂದು ಹಿಂದೂ ಮಹಾಗಣಪತಿಯ ಆರತಿ ಸಮಯದಲ್ಲಾಗಿರ್ಬೋದು, ಪ್ರಸಾದ ವಿತರಣೆಯಲ್ಲಾಗಿರ್ಬೋದು, ಅಥವಾ ಇನ್ಯಾವುದೇ ಈ ಒಂದು ಇಪ್ಪತ್ತೊಂದು ದಿನಗಳ ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ಸಮಾಜದ ಇಡೀ ಗುಲ್ಬರ್ಗದಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ನಾವು ಯಾವ ರೀತಿಯಾಗಿ ನಮ್ಮ ಕರ್ತವ್ಯಗಳನ್ನು ಪೂರ್ಣಗೊಳಿಸಬೇಕು ಅಂತ ಅನ್ನೋ ಇದರಿಂದ ನಾವು ಭಾರತೀಯರಾಗಿ ನಾವು ಭಾರತದ ಕಾನೂನಿನ ಅಡಿಯಲ್ಲಿ ಏನೇನನ್ನ ನಾವು ಮಾಡಬೇಕು, ಮತ್ತು ನಾವು ಭಾರತೀಯರಾಗಿ ನಾಗರಿಕರಾಗಿ ನಮ್ಮ ಒಂದು ಕರ್ತವ್ಯ ಏನು, ಮತ ಚಲಾವಣೆ ಇರ್ಬೋದು ಅಥವಾ ಒಳ್ಳೆಯ ಒಂದು ಸಂದೇಶ ಇರ್ಬೋದು, ದೇಶಕ್ಕೆ ನಾವು ಏನು ಕೊಡಬೇಕು ಕೊಡುಗೆಗಳಂತ ಹೇಳಿ ಆ ಒಂದು ವಿಷಯದ ಕುರಿತು ಬೌದ್ಧಿಕವೂ ಕೂಡ ಇತ್ತು. ಅದೇ ರೀತಿಯಾಗಿ ನಾವು ಇಲ್ಲಿ ನಮ್ಮ ಶಿಷ್ಟಾಚಾರಗಳಂದ್ರೆ ನಮ್ಮ ಒಂದು ದೇವಸ್ಥಾನಗಳಲ್ಲಿ ಬರಬೇಕಾದಾಗ ನಮ್ಮ ವಸ್ತ್ರ ಹೇಗಿರಬೇಕು, ಅದೊಂದು ಭಕ್ತಿಯ ಭಾ ಒಂದು ಸ್ಥಳವಾಗಿರ್ತದೆ.
ಹದಿನಾರನೇ ತಾರೀಕು ಮುಂಜಾನೆ ಹತ್ತು ಗಂಟೆಗೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹದಿನಾರನೇ ತಾರೀಕು ಮಂಗಳವಾರ ದಿವಸ ಇಲ್ಲಿಂದ ಹತ್ತು ಗಂಟೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಪ್ರಕಾಶ್ ಮಹಲ್, ಪ್ರಕಾಶ್ ಥಿಯೇಟ್ರು, ಅಲ್ಲಿಂದ ಮುಂದ್ಗಡೆ ಹುಮ್ನಾಬಾದ್ ಬೇಸು ಚೌಕು, ಅಲ್ಲಿಂದ ಸರ ಬಜಾರ್ ಮಾರ್ಗವಾಗಿ ಮತ್ತೆ ಮಾರ್ಕೆಟ್ ಬಂದು ಮಾರ್ಕೆಟ್ಲಿಂದ ಜಗತ್ ಸರ್ಕಲ್ಲು, ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲಿಂದ ವಿಸರ್ಜನಾ ಸ್ಥಳಕ್ಕೆ ಹೋಗುತ್ತೆ. ಆಮೇಲೆ ಸಹಸ್ರ ಸಂಖ್ಯೆಯಲ್ಲಿ ಎಲ್ಲ ಹಿಂದೂ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ವಿನಂತಿ. ಆಮೇಲೆ ನೀವು ಪತ್ರಕರ್ತರು, ನೀವು ನಾಲ್ಕು ವರ್ಷದಿಂದ ನಮಗೆ ಸಹಕಾರ ಕೊಟ್ಟು ನಿಮ್ಮ ಸಹಕಾರನೂ ತುಂಬ ಆಗಿದೆ ನಮಗೆ. ಮುಂದೆ ನೀವು ಹಿಂಗೆ ನೀವು ತಮ್ಮ ತಮ್ಮ ಸಹಕಾರ ಇರಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ.